ಋತುಚರ್ಯದ ಬಗ್ಗೆ ನಾವು ನಿಮ್ಗೆ ತಿಳಿಸ್ಕೊಡ್ತಾ ಇದ್ವಿ. ಸಂಕ್ರಾಂತಿ ಹಬ್ಬ ಮುಗಿಸಿದ್ಮೇಲೆ ಅಲ್ಲಿ ನೀವು ಉಪಯೋಗಿಸುವಂತಹ ಆಹಾರ ಪದಾರ್ಥಗಳನ್ನ ನೀವು ಮುಂದಿನ ಋತು ಬರೋವರೆಗೂ ಉಪಯೋಗಿಸಿ ಅಂತಾನೆ ತಿಳಿಸ್ತಿದ್ವಿ. ಸಂಕ್ರಾಂತಿ ಹಬ್ಬದಲ್ಲಿ ಎಳ್ಳು, ಬೆಲ್ಲ, ಕಡಲೆಬೀಜ, ಕೊಬ್ಬರಿ ಇದರ ಜೊತೆಗೆ ಉಪಯೋಗಿಸುವಂತ ಮತ್ತೊಂದು ಕಬ್ಬು. ಈ ಕಬ್ಬು ಯಾಕೆ ಇಲ್ಲೇ ನಾವು ಹೆಚ್ಚು ಉಪಯೋಗಿಸ್ತೀವಿ ಅನ್ನೋದಾದ್ರೆ, ಈ ಕಬ್ಬಿನಲ್ಲಿ ಕೂಡ ಜಿಡ್ಡಿನ ಅಂಶ ಹೆಚ್ಚಾಗಿ ಇದೆ. ಅಷ್ಟೇ ಅಲ್ಲ, ಇದು ನಿಮ್ಗೆ ಗೊತ್ತಿರುವಂಥದ್ದೇ, ಕಬ್ಬಿನಲ್ಲಿ ಕ್ಯಾಲ್ಸಿಯಂ ಆಗ್ಲಿ, ಐರನ್ ಆಗ್ಲಿ, ಮೆಗ್ನೀಷಿಯಂ ಆಗ್ಲಿ ಅತಿ ಹೆಚ್ಚಾಗಿ ನಿಮ್ಗೆ ಕಾಣಿಸುತ್ತೆ. ಇದನ್ನ ಲೋ GI glycaemic index ಕಡಿಮೆ ಇರುವಂತಹ ಆಹಾರ ಅಂತ ಕೂಡ ಹೇಳ್ತೀವಿ. ಈ ಕಬ್ಬಿನ ರಸ ನಮ್ಗೆ ದೇಹಕ್ಕೆ ತಂಪು ಮಾಡುತ್ತೆ, ಹಾಗೆ ವಾತ ಮತ್ತೆ ಪಿತ್ತ ಎರಡನ್ನೂ ಕಡಿಮೆ ಮಾಡೋದಕ್ಕೆ ಕೂಡ ಸಹಾಯ ಮಾಡುತ್ತೆ. ಎಳ್ಳು, ಕಡಲೆ ಬೀಜ, ಬೆಲ್ಲ, ಒಣಕೊಬ್ಬರಿ ಎಲ್ಲ ಇದ್ದು ನಮ್ಗೆ ಎಲ್ಲೋ ಒಂದ್ ಕಡೆ ಒಂದ್ ಸ್ವಲ್ಪ ಹೀಟ್ ಜಾಸ್ತಿ ಆದ್ರೂ ಕೂಡ ಆಗ್ಲೇಬೇಕು ಈ ಋತುನಲ್ಲಿ. ಆದ್ರೂ ಆ ಪಿತ್ತನ ಒಂದ್ ಸ್ವಲ್ಪ ಕಡಿಮೆ ಮಾಡಕ್ಕೆ ಪಕ್ಕದಲ್ಲಿ ಕಬ್ಬು ಕೂಡ ಇರುತ್ತೆ. ಸೊ ಈ ಕಾಂಬಿನೇಷನ್ ಅಲ್ಲಿ ನಾವು ತಗೋತಾ ಹೋದ್ರೆ ನಮ್ಮ ವಾತ, ಪಿತ್ತ, ಕಫನ ಬ್ಯಾಲೆನ್ಸ್ ಮಾಡ್ತಾ ಹೋಗ್ಬೋದು. ಆದ್ರೆ ಈ ಕಬ್ಬಿನ ರಸನ ಯಾವಾಗ ಹೇಗೆ ತಗೋಬೇಕು ಅಂತ ನಾವು ತಿಳ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ಈಗಂತೂ ಸಾಕಷ್ಟು ಮದುವೆ ಮನೆಗಳಲ್ಲಿ ಸಂಜೆ ಏನು welcome drink ಅಂತ ಏನ್ ಹೇಳ್ತೀವಿ, ರಿಸೆಪ್ಷನ್ ಮುಂಚೆ ಯಾವ್ದೋ ಇಡೋ ಬದಲು ಆರೋಗ್ಯಕ್ಕೆ ಒಳ್ಳೇದು ಅಂತ ಕಬ್ಬಿನ ಹಾಲನ್ನ ಇಡ್ತಾರೆ. ಆದ್ರೆ ಈ ಕಬ್ಬಿನ ಹಾಲನ್ನ ನಾವು ರಾತ್ರಿ ಹೊತ್ತು ಕುಡಿಬಾರ್ದು. ಇದನ್ನ ನಾವು ಪಿತ್ತಕಾಲ ಅಂದ್ರೆ ಮಧ್ಯಾಹ್ನ ನಾವು ಊಟಕ್ಕಿಂತ ಮೊದಲು ಅಷ್ಟೇ ನಾವು ಅದನ್ನ ತಗೋತಾ ಹೋಗ್ಬೇಕು. ಆಗಷ್ಟೇ ಅದು ನಮ್ಗೆ ಜೀರ್ಣ ಆಗುತ್ತೆ. ಇಲ್ಲ ಅಂದ್ರೆ ಅದು ಒಳ್ಳೇದು ಅಂತ ನಾವ್ ಯಾವ್ದೋ ಟೈಮಲ್ಲಿ ತಗೋತಾ ಹೋದ್ರೆ ಅದೇ ನಮ್ಗೆ ಅನಾರೋಗ್ಯಕ್ಕೆ ಕಾರಣ ಆಗ್ತಾ ಹೋಗುತ್ತೆ. ಇನ್ನ ಸಾಕಷ್ಟು ಮಾಹಿತಿ ಕಬ್ಬಿನ ಬಗ್ಗೆ ಕೂಡ ತಿಳ್ಕೊಳ್ಳೋಣ, ಹಾಗೆ ಇದರಲ್ಲಿ ಮಾಡುವಂತಹ ಒಂದು ರೆಸಿಪಿ ಬಗ್ಗೆ ಕೂಡ ತಿಳ್ಕೊಳ್ಳೋಣ.
ಸಾಮಾನ್ಯವಾಗಿ ಜನ ಏನು ಮಾಡ್ತಾರೆ ಅಂತಂದರೆ ಈ ಕಬ್ಬಿನ ಹಾಲು ಕುಡಿದು ಗೊತ್ತು. ಯಾಕೆ ಅಂತಂದರೆ ಈ ಕಬ್ಬಿನ ಹಾಲು ಅಂದರೆ ಈಗ ರೋಡ್ ಸೈಡಲ್ಲಿ ಎಲ್ಲ ಮಿಷನ್ನಲ್ಲಿ ಕಬ್ಬಿನ ಹಾಲು ತೆಗಿತಾ ಇರ್ತಾರೆ. ಸೊ ಆ ಕಬ್ಬಿನ ಹಾಲು ಈಗ ಸೆಕೆ ಆದ ತಕ್ಷಣ ಅಥವಾ ಬಾಯಾರಿಕೆ ಆದ ತಕ್ಷಣ ಕುಡಿಯೋದು. ಬಟ್ ಇತ್ತೀಚೆಗೆ ಟ್ರೆಂಡ್ ಏನಾಗ್ಬಿಟ್ಟಿದೆ, ತುಂಬ ಚೇಂಜ್ ಆಗಿಬಿಟ್ಟಿದೆ. ಏನು ಮಾಡ್ತಾರೆ, ಸೊ ಈ ಮಿಲ್ಕ್ ಶೇಕ್ಗಳೇನಿದೆ ಅದನ್ನು ಜಾಸ್ತಿ ಸೇವನೆ ಮಾಡುವಂಥದ್ದು. ನಾವು ಆಗಲೇ ಹೇಳ್ದಾಗೆ ಈ ಋತುನಲ್ಲಿ ಅಂತಂದರೆ ಈಗ ಶಿಶಿರ ಋತುನಲ್ಲಿ ನೀವೇನಾದರೂ ಅತಿಯಾದ ಕಫ ಆ ಆಹಾರನ ನೀವೇನಾದರೂ ಸೇವನೆ ಮಾಡಿದರೆ ಖಂಡಿತ ಅಂದರೆ ನೆಕ್ಸ್ಟ್ ಸೀಸನ್ನಲ್ಲಿ ನಿಮಗೆ ವೀಸಿಂಗ್ ಅಥವಾ ಅಸ್ತಮ ಬರುವಂಥ ಸಾಧ್ಯತೆ ಇದೆ. ಹಾಗಾಗಿ ಈ ಮಿಲ್ಕ್ ಶೇಕ್ಗಳೇನಿದೆ ಅದು ಒಂದು ವಿರುದ್ಧ ಆಹಾರ ಅಂತ ಹೇಳ್ತೀವಿ, ಇನ್ಕಾಂಪಟಬಲ್ Food ಅಂತ ಹೇಳ್ತೀವಿ. ಅಂತಂದರೆ ನಿಮ್ಮ ದೇಹಕ್ಕೆ ಕಾಂಬಿನೇಷನ್ ಇರ್ಬೋದು, ಹಾಲು ಹಾಗೆ ಹಣ್ಣು, ಅದೆರಡು ವಿರುದ್ಧ ಕಾಂಬಿನೇಷನ್ ಇರ್ತಕ್ಕಂಥದ್ದು, ಕ್ವಾಲಿಟೀಸ್ ಇರ್ತಕ್ಕಂಥ ಆಹಾರ. ಅದೆರಡನ್ನೂ ಸೇರಿಸಿ ನಾವು ಅದನ್ನು ಕುಡಿದಾಗ ಏನಾಗುತ್ತೆ ಅಂದರೆ ದೇಹದಲ್ಲಿ ಕೆಲವೊಂದು ಟಾಕ್ಸಿನ್ ಕಂಟೆಂಟ್ ಜಾಸ್ತಿ ಆಗುತ್ತೆ, ಅಂದರೆ ಆಮ ಅಂತ ಹೇಳ್ತೀವಿ. ಸೊ ಆಮ ಫಾರ್ಮೇಷನ್ ಆಗಿ ಜಾಯಿಂಟ್ ಪೇನ್ ಇರ್ಬೋದು, ಅಥವಾ ಕೆಲವೊಂದು ಈಗ ಅಜೀರ್ಣತೆ ಇರ್ಬೋದು, ಕಾಡುವಂಥ ಸಮಸ್ಯೆಗಳು ಸಾಮಾನ್ಯ ಬರುತ್ತೆ. ಈಗ ಪಿತ್ತ ಜಾಸ್ತಿ ಇರೋರಲ್ಲಿ ಆಗಿರ್ಬೋದು, ಅಥವಾ ಕೈ ಕಾಲು ಯಾರಿಗೂ ಉರಿ ಬರ್ತಾ ಇರುತ್ತೆ, ಹಾಗೆ ಉರಿ ಮೂತ್ರ ಇರ್ತಕ್ಕಂಥವ್ರಿಗೆ, ಅಥವಾ ಈಗ ತುಂಬಾ ಸೆಕೆ ಆಗುತ್ತೆ ನನಗೆ ಅಂದ್ರೆ ಕೆಲವ್ರಿಗೆ ನೋಡ್ತಾ ಇರ್ತೀವಿ ಕೈ ಕಾಲು ತುಂಬಾ ಸ್ವೆಟಿಂಗ್ ಬರ್ತಾ ಇರುತ್ತೆ, ಅಂಥವ್ರು ಈ ಕಬ್ಬಿನ ಜ್ಯೂಸನ್ನ ಕುಡಿತಾ ಹೋದ್ರೆ ಇದು ಕೂಲೆಂಟ್ ಕೂಡ ಹೌದು, ಹಾಗೆ ಡಯೋರಿಟಿಕ್ ಆಗ್ಲೇ ಹೇಳ್ದಾಗೆ ಸೊ ಕಿಡ್ನಿನಲ್ಲಿ ಟಾಕ್ಸಿಸಿಟಿನ ಸಮೇತ ಹೊರಗಡೆ ಹಾಕುತ್ತೆ. ಮತ್ತೆ ಎಲ್ಲದಕ್ಕಿಂತ ಜಾಸ್ತಿ ದೇಹದಲ್ಲಿ ಇದು ಪಿತ್ತದ ಅಂಶನ ಕಡಿಮೆ ಮಾಡ್ತಾ ಬರುತ್ತೆ. ಅಂತಂದ್ರೆ ಅತಿಯಾದ ಪಿತ್ತದ ಅಂಶ, ಈಗ ಬರ್ನಿಂಗ್ ಸೆನ್ಸೇಷನ್ ಅಂತ ಏನಾಗುತ್ತೆ ಅದು, ಅದ್ರ ಜೊತೆಗೆ ಇದು ಗುರು ಅಂತಂದ್ರೆ ಹೆವಿ ಇರೋದ್ರಿಂದ ಈ ಸೀಸನ್ಗೆ ಹೇಳಿ ಮಾಡಿಸಿದಂತ ಜ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಇದನ್ನೆಲ್ಲ ನಾವು ಬರೀ ಜ್ಯೂಸ್ ಆಗಿ ಕುಡಿದು ಗೊತ್ತು, ಆದ್ರೆ ಯಾರು ರೆಸಿಪಿ ಮಾಡಿರ್ಲಿಕ್ಕಿಲ್ಲ. ಸೊ ಆಯುರ್ವೇದದಲ್ಲಿ ಹೇಳಿದಂತಹ ಒಂದು ಅದ್ಭುತವಾದಂತಹ ರೆಸಿಪಿನ ಈಗ ನಾನು ನಿಮ್ಗೆ ಮಾಡಿ ತೋರಿಸ್ತಾ ಇದ್ದೀನಿ. ಕಬ್ಬಿನ ಹಾಲಿನ ಪಾಯಸಕ್ಕೆ ಬೇಕಾಗುವ ಸಾಮಗ್ರಿಗಳು: ನೆನೆಸಿಟ್ಟ ಸಾಬುದಾನ, ತೆಂಗಿನ ಹಾಲು, ಕಬ್ಬಿನ ಜ್ಯೂಸ್ ಒಂದು ಲೋಟ, ತುಪ್ಪ, ಡ್ರೈ ಫ್ರೂಟ್ಸ್, ಏಲಕ್ಕಿ. ಇದರಲ್ಲಿ ಮೊದಲನೇದಾಗಿ ನಾವು ತಗೊಂಡಿರ್ತಕ್ಕಂಥದ್ದು ಸಾಬುದಾನ. ಈ ಸಾಬುದಾನನ ರಾತ್ರಿ ಹೊತ್ತು ನೆನೆಸಿಟ್ಟು ಸೊ ಬೆಳಿಗ್ಗೆ ಹೊತ್ತು ನಾವು ಈ ನೀರನ್ನ ತೆಗೆದು ತೊಳೆದಿಟ್ಕೊಂಡಿದ್ದೇನೆ. ಇದನ್ನ ಒಂದು ಸ್ವಲ್ಪ ನೀರು ಹಾಕಿ ಒಂದು 2ರಿಂದ 3 ನಿಮಿಷ ಬೇಯಿಸಿದ್ರೆ ಸಾಕು, ಟ್ರಾನ್ಸ್ಪರೆಂಟ್ ಆಗುತ್ತೆ. ಅಲ್ಲಿವರೆಗೂ ಇದನ್ನ ಬೇಯಿಸ್ಬೇಕು. ಸ್ವಲ್ಪ ನೀರು ಹಾಕೊಳ್ಳೋಣ. ನೀರು ಬಿಸಿ ಆಗ್ತಾ ಇದ್ದ ಹಾಗೆ ಒಂದೆರಡು ಚಮಚದಷ್ಟು ನೆನೆಸಿಟ್ಟಂತಹ ಸಾಬುದಾನ ಸೇರಿಸ್ತಾ ಇದ್ದೀನಿ. ಈ ರೆಸಿಪಿಯಲ್ಲಿ ನಾವು ಯೂಸ್ ಮಾಡ್ತಾ ಇರ್ತದ್ದು ತೆಂಗಿನ ಹಾಲು. ಸೊ ಯಾವಾಗಲೂ ಅಷ್ಟೇ ಪಾಯಸ ಅಂತ ಬಂದ ಕ್ಷಣ ಹಾಲನ್ನು ಸೇರಿಸ್ಬೇಕು ಅಂತ ಇದ್ದ ಹಾಗೆ ಹಸುವಿನ ಹಾಲು ಸೇರಿಸ್ಬಿಡ್ತೀರಿ. ಸೊ ಹಾಗೆ ಸೇರಿಸ್ಲಿಕ್ಕೆ ಹೋಗಬೇಡಿ. ಯಾವತ್ತೂ ಅಷ್ಟೇ ಪಾಯಸ ಅಥವಾ ಯಾವುದೇ ತರಹದ ಒಂದು ರೆಸಿಪಿನ ಮಾಡಬೇಕು ಅನ್ನೋದಾದ್ರೆ ಅಲ್ಲಿ ಹಾಲು ಅಂತ ಮೆನ್ಷನ್ ಆದರೆ ಅದು ಕಾಯಿಯ ಹಾಲು. ಈ ಕಾಯಿಯ ಹಾಲು ಆರೋಗ್ಯಕ್ಕೆ ಕೂಡ ಒಳ್ಳೇದು. ಹಾಗೆ ನಿಮ್ದು ಪಿತ್ತ ಮತ್ತೆ ವಾತ ಏನ್ ಜಾಸ್ತಿ ಇರುತ್ತೆ ಅದನ್ನ ಕಡಿಮೆ ಮಾಡುತ್ತೆ. ಈ ಶಿಶಿರ ಋತುನಲ್ಲಿ ವಾತ ಜಾಸ್ತಿ ಅಂತ ಹೇಳಿದ್ವಿ, ಆ ವಾತವನ್ನ ಕಡಿಮೆ ಮಾಡ್ಲಿಕ್ಕೆ ಈ ತೆಂಗಿನ ಹಾಲು ಸಮೇತ ಸಹಾಯ ಆಗುತ್ತೆ. ಯಾರಿಗಾದ್ರೂ ಏನಾದ್ರೂ ಕಾನ್ಸ್ಟಿಪೇಷನ್ ಸಮಸ್ಯೆ ಇದ್ರೆ ಈ ತೆಂಗಿನ ಹಾಲನ್ನ ದಿನ ಒಂದೊಂದು ಲೋಟ ಕುಡಿದ್ ನೋಡಿ, ನಿಮ್ಗೆ ಒಂದು 3ರಿಂದ 4 ದಿನದಲ್ಲೇ ಅದ್ರ ಡಿಫರೆನ್ಸ್ ಗೊತ್ತಾಗುತ್ತೆ. ಕಾನ್ಸ್ಟಿಪೇಷನ್ ಸಮಸ್ಯೆನೂ ಕಡಿಮೆ ಆಗ್ತಾ ಬರುತ್ತೆ. 2 ನಿಮಿಷ ಇದು ಕುದ್ಬಿಡ್ಲಿ. ಈ ಸಾಬುದಾನ ಟ್ರಾನ್ಸ್ಪರೆಂಟ್ ಆಗ್ತಾ ಇದೆ. ಇದಕ್ಕೆ ತೆಂಗಿನಕಾಯಿ ಹಾಲನ್ನ ಸೇರಿಸ್ತಾ ಇದ್ದೀನಿ. ಈ ಕಬ್ಬಿನ ಹಾಲಿನ ಪಾಯಸಕ್ಕೆ ಯಾವುದೇ ತರಹದ ಸಕ್ಕರೆನಾಗ್ಲಿ ಕಲ್ಸಕ್ಕರೆ ಆಗ್ಲಿ ಬೆಲ್ಲನ ಹಾಕ್ತಿಲ್ಲ, ಈ ಕಬ್ಬಿನ ಹಾಲನ್ನೇ ಹಾಕ್ತಾ ಇದ್ದೀವಿ. ಸೊ ಈ ಕಬ್ಬಿನ ಹಾಲಲ್ಲಿ ಇರ್ತಕ್ಕಂಥ ಸಿಹಿ ಇದಕ್ಕೆ ಸಾಕಾಗತ್ತೆ. ನಿಮ್ಗಿಲ್ಲಿ ಕಲರ್ ಕಾಣಿಸ್ತಾ ಇರ್ಬೋದು. ಸೊ ಪಾಯಸದ ಕಲರೇ ಬಂದಿದೆ. ಈಗ ಇದು ಕುದಿ ಬರ್ತಾ ಇದೆ. ಈ ಕುದಿ ಬರ್ತಾ ಇರೋದಕ್ಕೆ ಒಂದೆರಡು ಏಲಕ್ಕಿ ನಾ ಹಾಕಿ ಸೇರಿಸ್ತಾ ಇದ್ದೀನಿ.
ಇದೀಗ ಚೆನ್ನಾಗಿ ಕುದ್ದಿದೆ. ಈ ಕುದ್ದಿದ್ದಂತಹ ಕಬ್ಬಿನ ಹಾಲಿನ ಪಾಯಸಕ್ಕೆ ನಾವು ಡ್ರೈ ಫ್ರೂಟ್ಸನ್ನ ತುಪ್ಪದಲ್ಲಿ ಹುರಿದು ಸೇರಿಸೋಣ. ಒಂದು ಚಮಚದಷ್ಟು ತುಪ್ಪ. ನಮ್ಮ ಎಲ್ಲ ಅಡುಗೆನಲ್ಲೂ ಯೂಶ್ವಲಿ ತುಪ್ಪ ಅಥವಾ ಎಣ್ಣೆನ ಸೇರಿಸೇ ಸೇರಿಸ್ತೀವಿ. ಯಾಕೆ ಅಂತಂದರೆ ಇದೆಲ್ಲವೂ ನಮ್ಮ ದೇಹಕ್ಕೆ ಫ್ಯಾಟಿ ಆಸಿಡ್, ಅಂದರೆ ನಮ್ಮ ದೇಹಕ್ಕೆ ಅನುಕೂಲ ಆಗುವಂಥ ಫ್ಯಾಟಿ ಆಸಿಡ್ನ ಕೊಡುವಂಥದ್ದು. ಸೊ ಹಾಗಾಗಿ ಒಂದು ಚಮಚ ತುಪ್ಪ ಅಥವಾ ಒಂದು ಚಮಚ ಎಣ್ಣೆ ನಮ್ಮ ಅಡುಗೆನಲ್ಲಿ ಇದ್ದೇ ಇರುತ್ತೆ. ಡ್ರೈ ಫ್ರೂಟ್ಸು ಗೋಡಂಬಿ, ದ್ರಾಕ್ಷಿ, ಬಾದಾಮಿ ನಾನಿಲ್ಲಿ ಹಾಕ್ತಾ ಇದ್ದೀನಿ. ಸೊ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಆ ಡ್ರೈ ಫ್ರೂಟ್ಸನ್ನು ನೀವು ಇಲ್ಲಿ ಸೇರಿಸ್ಕೊಳ್ಬೋದು. ಸೊ ಗೋಡಂಬಿ ಕೆಂಪಗಾಗ್ತಾ ಇದ್ದ ಹಾಗೇನೆ ಇದನ್ನು ಕುದಿ ಬಂದಂಥ ಪಾಯಸಕ್ಕೆ ಸೇರಿಸ್ತಾ ಇದ್ದೀನಿ. ಕಬ್ಬಿನ ಹಾಲಿನ ಪಾಯಸ ರೆಡಿ ಇದೆ. ಸೊ ಗೊತ್ತಿರೋ ಹಾಗೆ ಯಾರು ಮಾಡಿರೋದಿಲ್ಲ, ತುಂಬ ರೇರ್ ರೆಸಿಪಿ ಇದು. ಕಬ್ಬಿನ ಹಾಲಿನಿಂದ ಸುಮಾರು ತರಹದ ರೆಸಿಪಿಗಳನ್ನು ಮಾಡ್ಬೋದು, ತುಂಬ ಆರೋಗ್ಯಕ್ಕೆ ಸಮೇತ ಒಳ್ಳೆಯದು. ಹಾಗೆ ಕಬ್ಬಿನ ಜ್ಯೂಸನ್ ಸಮೇತ ಹಾಗೆ ಸೇವನೆ ಕೂಡ ಮಾಡ್ಬೋದು. ಸೊ ಮಕ್ಕಳಿಗೆ ದಿನ ಅಂದರೆ ಈಗ ಹಬ್ಬ ಹರಿದಿನ ಅಂತ ಬಂದಾಗ ವಾರ ವಾರ ಏನಾದರೂ ಸ್ವೀಟ್ ಮಾಡಿರ್ತೀವಲ್ಲ, ಸೊ ಈ ಸೀಸನಲ್ಲಿ ಮಾಡ್ಬೋದಾದಂಥ ಸ್ವೀಟಲ್ಲಿ ಇದು ಕೂಡ ಒಂದು.